ನಮಸ್ಕಾರ ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳು. ಪ್ರತಿಯೊಬ್ಬರ ಮನೆಯಲ್ಲಿ ಪೂಜೆ ಪುನಸ್ಕಾರ ಮಡಿ ಎಲ್ಲದೂ ಚೆನ್ನಾಗಿ ನಡೀತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಆ ತಾಯಿ ಹಾಗೂ ಈ ಶ್ರಾವಣ ಮಾಸ ಒಳ್ಳೇದು ಮಾಡಲಿ. ಎಲ್ಲ ಪ್ರತಿಯೊಬ್ಬರ ಮನೆ ದೇವರುಗಳು ಯಾವುದೇ ಆಗಿರ್ಬೋದು, ಎಲ್ಲ ದೇವರು ಒಂದೇನೆ. ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೋತಾ ಇದ್ದೀನಿ. ಈ ಸಮಯದಲ್ಲಿ ಸೌಜನ್ಯ ಆ ಒಂದು ಮರ್ಡರ್ ಕೇಸ್ ಏನಿದೆ, ಆ ಸೌಜನ್ಯ ಅನ್ನುವಂಥ ಹೆಣ್ಣಿನ ಒಂದು ಮೂಲಕ ಎಲ್ಲ ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಗಬೇಕು. ಮತ್ತೊಮ್ಮೆ ಆ ಒಂದು ಸೌಜನ್ಯ ಅಂತಹ ಆ ಒಂದು ಹೆಣ್ಣಿನ ರೂಪ ತಾಳಿರುವಂತಹ ಎಲ್ಲ ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಕ್ಕು, ಆ ರೀತಿ ಯಾವ ಹೆಣ್ಣಿಗೂ ಮತ್ತೆ ಮರುಕಳಿಸಬಾರ್ದು ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಈ ಒಂದು ವಿಚಾರವನ್ನ ಈ ಮೂಲಕ ಹೇಳಬೇಕು ಅಂತ ಯಾಕೋ ನನ್ನ ಮನಸ್ಸಿಗೆ ಈಗಿನ ಈಗಲೇ ಅನಿಸ್ತು, ಅದಕ್ಕೆ ಹೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಎಷ್ಟೋ ಆ ರೀತಿ ಎಷ್ಟೋ ಕೇಸ್ಗಳು ಧರ್ಮಸ್ಥಳ ಅಂತಹ ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ಈ ರೀತಿ ಎಷ್ಟೋ ಕೇಸ್ಗಳು ಬಯಲಾಗ್ತಾ ಇದೆ ಅಂತ ನಾವೀಗಾಗಲೇ ನೋಡ್ತಾ ಇದ್ದೀವಿ. ನ್ಯಾಯ ಸಿಗಬೇಕು, ಸಂತ್ರಸ್ತರಿಗೆ ನ್ಯಾಯ ಸಿಕ್ಕು ಮತ್ತೆ ಆ ರೀತಿ ಮರುಕಳಿಸಬಾರ್ದು ಅಂತ ಹೇಳ್ತಾ ಇದ್ದೀನಿ. So coming to the video back, let go to the video. ಇವತ್ತಿನ ವಿಡಿಯೋದಲ್ಲಿ ಹಣವನ್ನು ಯಾವ ರೀತಿ ಆಕರ್ಷಣೆ ಮಾಡಬಹುದು, ಅದರಲ್ಲೂ ಈ ಶ್ರಾವಣ ಎಂಬ ಪವಿತ್ರವಾದ ಮಾಸದಲ್ಲಿ ನಾವು manifestation ಮಾಡೋದಿಲ್ಲ, ಖಂಡಿತವಾಗಿಯೂ ಆದಷ್ಟು ಬೇಗನೆ ಪೂರ್ಣಗೊಳ್ಳುತ್ತೆ. Not only ಈ ಒಂದು ಶ್ರಾವಣ ಮಾಸದಲ್ಲಿ ಅಲ್ಲ, ನಾವು ಈಗ ಈ ಒಂದು ವಿಡಿಯೋದಲ್ಲಿ ಕೆಲವು ಟೈಮಿಂಗ್ಸ್ ಹೇಳ್ತೀನಿ, ಯಾವ ರೀತಿ ನಾವು ನಮ್ಮ ಒಂದು ಕೋರಿಕೆಗಳನ್ನ ಆದಷ್ಟು ಬೇಗನೆ ಪೂರೈಸ್ಕೊಂಡ್ಬಿಡ್ಬಹುದು ಅಂತಲೂ ಕೂಡ ಹೇಳ್ತೀನಿ. ನನ್ನ ಸ್ವಂತ ಅನುಭವದ ಬಗ್ಗೆ ಕೂಡ ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. So without skipping the video ಸಂಪೂರ್ಣವಾಗಿ ಈ ವಿಡಿಯೋವನ್ನ ನೋಡಿ. ಎಸ್ಪೆಷಲಿ ಈ ಶ್ರಾವಣ ಮಾಸದಲ್ಲಿ ನಾನೀಗಾಗಲೇ ಹೇಳಿದೆ, ನೀವು ಕೋರಿಕೆ ಮಾಡುವಂತಹ ಎಲ್ಲ ನಿಮ್ಮ ಆಸೆಗಳು ಆಕಾಂಕ್ಷೆಗಳು ಪೂರ್ಣಗೊಳ್ಳುತ್ತೆ. ಆದರೆ ಅದು ನ್ಯಾಯಬದ್ಧವಾಗಿ ನೈತಿಕವಾಗಿರಬೇಕು ಅಷ್ಟೇ. ಸೊ ಏನು ಮಾಡಬೇಕು ಹಾಗಾದರೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಖಂಡಿತವಾಗಿಯೂ ನಾನು ಹೇಳ್ತೀನಿ, ಮೊದಲು ನಿಮ್ಮನ್ನು ನೀವು ಪವಿತ್ರವಾಗಿಟ್ಕೋಬೇಕು, ಮನಸ್ಸು ಶುದ್ಧವಾಗಿರಬೇಕು. ಅದು ಆಬ್ವಿಯಸ್ಲಿ. ನೀವು ದಿನದಲ್ಲಿ ಯಾವುದೇ ಸಮಯದಲ್ಲಾಗಿರಬಹುದು, ನಿಮ್ಮ ಕೋರಿಕೆ ಯಾವುದಾದ್ರೂ ಒಂದಾಗಿರ್ಬೇಕು ಫ್ರೆಂಡ್ಸ್. ನಾನು ಹತ್ತಾರು ಕೋರಿಕೆಗಳನ್ನ ಒಟ್ಟಿಗೆ ಮಾಡ್ಕೊಂಡ್ಬಿಟ್ಟೆ ಅಂದ್ರೆ ಆಗಲ್ಲ. ಯಾಕಂದ್ರೆ ಈ ಬ್ರಹ್ಮಾಂಡ ಯೂನಿವರ್ಸ್ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಕನ್ಫ್ಯೂಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಮೊದಲು ಒಂದು ರೂಮಲ್ಲಿ ಒಬ್ಬರೇ ಕುತ್ಕೊಂಡ್ಬಿಡಿ. ಹಾಲಲ್ಲಿ ಜನ ಇರುವಂತಹ ಪ್ಲೇಸಲ್ಲಿ ನೀವು ಕುತ್ಕೋಬಾರ್ದು. ನಿಮ್ಮ ಮನೆಯಲ್ಲಿಯೇ ನಿಮ್ಮ ಮನೆಯಲ್ಲಿಯೇ ಒಂದು ರೂಮಲ್ಲಿ ನೀವು ಒಬ್ಬರೇ ಕುತ್ಕೊಂಡ್ಬಿಡ್ಬೇಕು. ಒಬ್ಬರೇ ಕುತ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಫಸ್ಟ್ ನೀವು ಮನನ ಮಾಡ್ಕೋಬೇಕು. ಯಾವುದಾದ್ರೂ ಒಂದು ಅರ್ಜೆಂಟಾಗಿ ನಿಮಗೆ ಆ ಒಂದು ಕೋರಿಕೆ ಆಗಬೇಕು. ಅಂತಹ ಕೋರಿಕೆಯನ್ನ ನೀವು ಯಾವುದಾದ್ರೂ ಒಂದು ಕೋರಿಕೆಯನ್ನ ಮನಸ್ಸಲ್ಲಿ ಅಂದ್ಕೊಂಬಿಡಿ. ಫಾರ್ ಎಕ್ಸಾಂಪಲ್ ಯಾವುದು ಅಂತಂದ್ರೆ, ನಿಮೀಗ ಯಾವುದಾದ್ರೂ ಒಂದು ಯಾವುದೊಂದು ಜ್ಯುವೆಲರೀಸ್ ಕೊಂಡ್ಕೋಬೇಕು, ಅಥವಾ ಇಲ್ಲದೆ ನನ್ನ ಮಗ ಈ ಒಂದು ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿಬಿಡ್ಬೇಕು. ಯಾವ ರೀತಿ ಅನ್ಕೋಬೇಕು ಅಂದರೆ, ನನ್ನ ಮಗ ಈ ಈ ರೀತಿ ಈ ಒಂದು ಪರೀಕ್ಷೆ ನಡೀತಾ ಇದೆ, ಇದರಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿಬಿಟ್ಟಿದ್ದಾನೆ. ಯಾವಾಗಲೂ ಪ್ರೆಸೆಂಟ್ ಟೆನ್ಸಲ್ಲಿ ನೀವು manifestation ಮಾಡ್ಕೋಬೇಕು. ಪ್ರೆಸೆಂಟ್ ಟೆನ್ಸಲ್ಲಿ ಈ ವರ್ಷದ ಈ ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿಬಿಟ್ಟಿದ್ದಾನೆ, ನಾನು, ನನ್ನ ಮಗ, ನನ್ನ ಮನೆಯಲ್ಲೇ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ತುಂಬ ಖುಷಿಯಾಗಿದ್ದೀವಿ, ನನ್ನ ಮಗನ ಭವಿಷ್ಯ ತುಂಬ ಬ್ರೈಟಾಗಿ ಕಾಣ್ತಾ ಇದೆ ಅಂತ ಪ್ರೆಸೆಂಟ್ ಟೆನ್ಸಲ್ಲಿ ನೀವು ಕೋರಿಕೆನ ಮಾಡ್ಕೋಬೇಕು. ಅದು ಕಣ್ಮುಂದೆ ನೀವು ತಂದ್ಕೊಂಡ್ಬಿಡ್ಬೇಕು. ಮನಸ್ಸಿನಿಂದ ಕೋರಿಕೆನ ಮಾಡಿಕೊಂಡು ಬಾಯಲ್ಲೇ ಹೇಳ್ಕೊಳ್ಳಿ. ನೀವು ಆ ಒಂದು ಕಣ್ಮುಂದೆ ಆ ಒಂದು ಪಿಕ್ಚರ್ನ ತಂದ್ಕೊಂಬಿಡಿ. ಅದಾದಮೇಲೆ ಜಸ್ಟ್ ಕಣ್ಬಿಟ್ಕೊಂಡು ಒಂದು ಒಂದೂವರೆ ಎರಡು ನಿಮಿಷ ಕಣ್ಬಿಟ್ಟು ಮತ್ತೆ ಒಂದು ಬಿಳಿ ಹಾಳೆಯಲ್ಲಿ ನಿಮ್ಮ ಒಂದು ರೆಡ್ ಪೆನ್ ಅಥವಾ ಬ್ಲೂ ಪೆನ್ ಇದ್ದರೆ ಬ್ಲೂ ಪೆನ್, ಬ್ಲ್ಯಾಕ್ ಪೆನ್ ಮಾತ್ರ ಬೇಡ, ರೆಡ್ ಪೆನ್ ಅಥವಾ ಬ್ಲೂ ಪೆನ್ ಅಲ್ಲಿ ಆ ಒಂದು ಕೋರಿಕೆನ ನೀವು ಒಂದು ಬಿಳಿ ಹಾಳೆಯಲ್ಲಿ ಬರ್ಕೊಂಬಿಡಿ. ಬಿಳಿ ಹಾಳೆ ಇದ್ರೆ ಬಿಳಿ ಹಾಳೆ, ಅಥವಾ ನಿಮ್ಮ ಮಕ್ಕಳ ಯಾವುದಾದ್ರೂ ಒಂದು ಬುಕ್ಕಿನ ಪೇಜ್ ನೀವು ಹರ್ಕೊಂಡು ಅದರಲ್ಲಿ ನೀವು ಬರ್ಕೊಂಬಿಡಿ. ಏನು ಏನು ನಾನು ನೀವೇನು ಅದನ್ನ ಅಂದ್ಕೊಂಡ್ರು ಮನಸ್ಸಲ್ಲಿ ಅದನ್ನ ನೀವು ಬರ್ಕೊಂಡ್ಬಿಡ್ಬೇಕು. ಅದನ್ನ ಬರ್ಕೊಂಡ್ಬಿಟ್ಟು, ಇದು ಎಜುಕೇಷನ್ ಬಗ್ಗೆ ಹೇಳ್ತಾ ಇದ್ದೀನಿ. ಅಥವಾ ನೀವು ಮನೆ ಕಟ್ಟಬೇಕು ಅನ್ನುವಂತಹ ಆಸೆ ಇದ್ರೆ, ನಾನೀಗಾಗಲೇ ಒಂದು ಮನೇನ ಕಟ್ಟಿಸ್ಬಿಟ್ಟಿದ್ದೀನಿ, ನನ್ನ ಈ ಒಂದು ಕನಸಿನ ಅರಮನೆ, ಅರಮನೆ ಅಂತಲೇ ಅಂದ್ಕೊಳ್ಳಿ. ಯಾಕಂದರೆ ನಾವು ಕಷ್ಟಪಟ್ಟು ಒಂದು ಪುಟ್ಟ ಮನೆ ನಮ್ಮ ಪ್ರೀತಿಯಿಂದ ನಮ್ಮ ಸ್ವಂತ ದುಡ್ಡಿನಿಂದ ನಾವು ಕಟ್ಟಿಸಿದ್ರು ಅದು ನಮ್ಮ ಪಾಲಿಗೆ ಅರಮನೆನೇ ಅಲ್ವಾ. ನನ್ನ ಕನಸಿನ ಅರಮನೆ ಈಗಾಗಲೇ ಕಟ್ಟಿದ್ದಾಗಿದೆ. ನಾನು ನನ್ನ ಫ್ಯಾಮಿಲಿ ಅದರಲ್ಲೇ ಈಗಾಗಲೇ ತುಂಬ ಸುಖವಾಗಿ ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದೀವಿ. ಯಾವುದಾದ್ರೂ ಒಂದು ಕೋರಿಕೆ ಅಟ್ ಎ ಟೈಮ್, ಒಂದು ಕೋರಿಕೆ ಮಾತ್ರ. ಅದನ್ನ ನೀವು ಮನಸ್ಸಲ್ಲಿ ಅಂದ್ಕೊಂಡು ನೀವೇನು ಅಂದ್ಕೊಂಡಿದ್ರೋ ಆ ಒಂದು ಪೇಜಲ್ಲಿ ಬ್ಲೂ ಅಥವಾ ರೆಡ್ ಪೆನ್ನಲ್ಲಿ ಬರ್ಕೊಂಡ್ಬಿಡ್ಬೇಕು. ಬರ್ಕೊಂಡ್ಬಿಟ್ಟು ಅದನ್ನ ನೀವು ಫೋಲ್ಡ್ ಮಾಡಿಕೊಂಡು ನಿಮ್ಮ ನಿಮ್ಮ ಹತ್ರ ಅಂದರೆ ನಿಮ್ಮ ನಿಮ್ಮ ಕಡೆ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಆಪೋಸಿಟ್ ಡೈರೆಕ್ಷನಲ್ಲಿ ಫೋಲ್ಡ್ ಮಾಡ್ಕೋಬಾರ್ದು. ನಿಮ್ಮ ಕಡೆ ಅದನ್ನ ಫೋಲ್ಡ್ ಮಾಡಿಕೊಂಡು ಮಡ್ಚಿಟ್ಕೊಬಿಡ್ಬೇಕು. ಈ ರೀತಿ ಮಡ್ಚಿಟ್ಕೊಂಡು ಒನ್ ಟು ಅಂದರೆ ನಾಲ್ಕು ಫೋಲ್ಡಿಂಗ್ಸನ್ನು ಮಡ್ಚಿಟ್ಕೊಂಡು ನೀವು ರೆಗ್ಯುಲರ್ ಆಗಿ ನಿಮ್ಮ ವ್ಯಾನಿಟಿ ಬ್ಯಾಗಲ್ಲೋ ಅಥವಾ ನಿಮ್ಮ ಪರ್ಸಲ್ಲೋ ಅದನ್ನ ಇಟ್ಕೊ. ಗಂಡು ಮಕ್ಕಳಾದರೆ ನಿಮ್ಮ ಪ್ಯಾಂಟ್ ಪಾಕೆಟಲ್ಲಿ ಅಥವಾ ಶರ್ಟ್ ಪಾಕೆಟಲ್ಲಿ ನೀವು ಅದನ್ನ ಇಟ್ಕೊಂಡ್ಬಿಡ್ಬೇಕು. ಓಕೆ, ಆ್ಯಂಡ್ then ನೀವೇನು ಕೋರಿಕೆ ಮಾಡ್ಕೊಂಡಿದ್ದೀರಲ್ವಾ, ಯಾವುದಾದ್ರೂ ಒಂದು ಕೋರಿಕೆ ನಾನು ಹೇಳಿದ್ದೀನಿ, ಆ ಒಂದು ಕೋರಿಕೆನ ನೀವು ಮಾಡಿಕೊಂಡು ನೀವು ಚೀಟಿಲಿ ಏನು ಬರ್ಕೊಂಡು ಇಟ್ಕೊಂಡಿದ್ದೀರಾ ಅದನ್ನು ನೀವು ಯಾರ ಮುಂದೆಯೂ ಅದನ್ನ ನೀವು ಹೇಳಬಾರ್ದು. ಆ ಕೆಲಸ ಆಗೋ ತನಕ ನೀವು ಯಾರ ಮುಂದೆಯೂ ಅದನ್ನ ಹೇಳೋ ಹಾಗಿಲ್ಲ. ಬೇಕಾದ್ರೆ ನಿಮಗೆ ಹೇಳಬೇಕು ಅನ್ನೋ ಆಸೆ ಇದ್ದರೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಹೊರತು ನಿಮ್ಮ ಕೋರಿಕೆ, ನಿಮ್ಮ ಕೆಲಸ ಆಗುವಂತಹ ಕೋರಿಕೆ, ಆ ಕೆಲಸ ಆಗೋ ತನಕ ನೀವು ಯಾರ ಮುಂದೆಯೂ ಅದನ್ನ ಹೇಳಬಾರ್ದು. ಅದು ನಿಮ್ಮಲ್ಲೇ ನಿಮ್ಮ ಮನಸ್ಸಿನಲ್ಲಿ ಇರಬೇಕು. ಓಕೆನಾ? ಇದೊಂದು ನೆನ್ಪಿಟ್ಕೊಳ್ರಿ, ಮರಿಬೇಡಿ. ಓಕೆ, ಅದನ್ನು ನೀವು ನೀವು ಮನಸ್ಸಿಗೆ ಯಾವಾಗ ನಿಮ್ಮ ಮನಸ್ಸಿಗೆ ಬರ್ತೋ ಅದನ್ನ ನೀವು ಜಸ್ಟ್ ಮನಸ್ಸಲ್ಲಿ ನೀವು ಅನ್ಕೊತಾ ಇರಬೇಕು. ಅದು ಪ್ರೆಸೆಂಟ್ ಟೆನ್ಸಲ್ಲಿ. ನಾನೀಗಾಗಲೇ ನನ್ನ ಕನಸಿನ ಮನೆಯನ್ನ ಕಟ್ಟಿಬಿಟ್ಟಿದ್ದೀನಿ, ನಾನು ನನ್ನ ಫ್ಯಾಮಿಲಿ ಅದ್ರಲ್ಲಿ ನೆಮ್ಮದಿಯಿಂದ ಸುಖಮಯವಾಗಿ ಜೀವನ ಮಾಡ್ತಾ ಇದ್ದೀವಿ. ಈಗಾಗಲೇ ಹೇಳಿದೆ, ಮಗುವಿನ ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾನೆ. ತುಂಬ ಚೆನ್ನಾಗಿ ನನ್ನ ಮಗನ ಅಥವಾ ನನ್ನ ಮಗಳ ಭವಿಷ್ಯ ತುಂಬ ಉಜ್ವಲವಾಗಿ ನನಗೆ ಆಗ್ಬಿಟ್ಟಿದೆ ಅಂತ ಯಾವಾಗಲೂ ವರ್ತಮಾನ ಕಾಲದಲ್ಲಿ ನೀವು ಅದನ್ನ ಅನ್ಕೋಬೇಕು. ಅದಾದಮೇಲೆ ನೀವು ಈ ಒಂದು ಪೇಪರ್ ಏನು ನೀವು ಇಟ್ಕೊಂಡಿರ್ತೀರಾ, ಆ ಕೆಲಸ ಆಗೋವರೆಗೂ ನೀವು ಪೇಪರ್ನ ಅದನ್ನ ಡಿಸ್ಪೋಸ್ ಮಾಡೋ ಹಾಗಿಲ್ಲ, ಅದನ್ನ ಎಸೆಯೋ ಹಾಗಿಲ್ಲ, ಅದನ್ನ ಜೋಪಾನವಾಗಿ ಇಟ್ಕೊಂಡ್ಬಿಡ್ಬೇಕು. ನಿಮ್ಮ ಇಷ್ಟ ದೇವರನ್ನ ನೀವು ನೆನೆಸ್ಕೊಂಡು, ಯಾವಾಗ ಯಾವಾಗ ಅಂತ ಹೇಳ್ತಾ ಇದ್ದೀನಿ, ನಿಮ್ಮ ಇಷ್ಟ ದೇವರನ್ನ ನೀವು ನೆನೆಸ್ಕೊಂಡು ಯಾವುದಾದ್ರೂ ದಿನ ಆಗಿರಬಹುದು, ಅದು ಈ ಶ್ರಾವಣ ಮಾಸದಲ್ಲಿ ಇವತ್ತು ಶುಕ್ರವಾರ ನೀವು ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಆ್ಯಂಡ್ then ಶುಕ್ರವಾರ ಇವತ್ತು ನೀವು ಮಾಡೋಕ್ಕಾಗದೆ ಹೋದರೆ ನಾಳೆ ಭಾನುವಾರ ನೀವು ಮಾಡಬಹುದು, ಶುಕ್ರವಾರ ಭಾನುವಾರ ಮಾಡಬಹುದು, ಸೋಮವಾರ ಮಾಡಬಹುದು, ಮಂಗಳವಾರ ಬೇಡ, ಆ್ಯಂಡ್ ಬುಧವಾರ ಮಾಡ್ಬೋದು, ಗುರುವಾರ ಮಾಡಬಹುದು. ಓಕೆ, ಶನಿವಾರ ಹಾಗೂ ಮಂಗಳವಾರ ಬಿಟ್ಟು ಬೇರೆ ಎಲ್ಲ ದಿನಗಳಲ್ಲೂ ನೀವು ಮಾಡ್ಬೋದು. ಯಾವ ತಿಂಗಳಲ್ಲೇ ಆಗಲಿ, ಯಾವ ಒಂದು ಮಾಸದಲ್ಲಿ ಆಗಲಿ ನೀವು ಮಾಡ್ಬೋದು. ಬಟ್ ಶ್ರಾವಣ ಮಾಸದಲ್ಲಿ ತುಂಬ ಬೇಗ, ಶ್ರಾವಣ ಮಾಸ ಹಾಗೂ ಕಾರ್ತಿಕ ಮಾಸದಲ್ಲಿ ತುಂಬ ಬೇಗ ಈ ಒಂದು ಕಾರ್ಯ ಕೈಗೂಡುತ್ತೆ. ನೀವು ಈ ಒಂದು ಪೇಪರ್ನ ಬೆಳಗ್ಗೆ ಹನ್ನೊಂದು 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 ಗಂಟೆ ಹನ್ನೊಂದು ನಿಮಿಷಕ್ಕೆ ಬೇಕಾದ್ರೆ ಅಲಾರಂ ನೀವು ಇಟ್ಕೊಂಬಿಡಿ. ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಜಸ್ಟ್ ಓಪನ್ ಮಾಡಿ ಇದನ್ನ ಒಂದು ಸಲ ಅಥವಾ ಎರಡು ಸರಿ, ಒಂದು ತಪ್ಪಿದ್ರೆ ಐದು ಸರಿ, ಒಂದು ತಪ್ಪಿದ್ರೆ ಐದು ಸರಿ ಇದನ್ನ ಜಸ್ಟ್ ಓದ್ಕೊಂಬಿಡಿ. ಹನ್ನೊಂದರಿಂದ ಹನ್ನೊಂದು ನಿಮಿಷ, ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಅಲಾರಂ ಇಟ್ಕೊಂಬಿಡಿ, ಮೊಬೈಲಲ್ಲಿ ಅಲಾರಂ ಇಟ್ಕೊಂಬಿಡಿ. ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆದ ತಕ್ಷಣ ಒಂದು ಸರಿ ಅಥವಾ ನಿಮ್ಮ ಟೈಮ್ ಇದ್ದರೆ ಐದು ಸರಿ ಓದ್ಕೊಂಡ್ಬಿಟ್ಟು ಜಸ್ಟ್ ಅದು ಯಾವ ರೀತಿ ಫೋಲ್ಡಿಂಗ್ ಆಗಿರುತ್ತೋ ಅದೇ ರೀತಿ ಮತ್ತೆ ಫೋಲ್ಡ್ ಮಾಡಿ ಇಟ್ಕೊಂಬಿಡಿ. ಅದಾದ ನಂತರ ಸಂಜೆ ಆರು ಗಂಟೆ ಸಮಯದಲ್ಲಿ, ಓಕೆ, ಐದು ಮುಕ್ಕಾಲರಿಂದ ಆರು ಗಂಟೆ ಸಮಯದಲ್ಲಿ ಅದರೊಳಗೆ, ಅದು ಗೋಧೂಳಿ ಸಮಯ, ತುಂಬ ಪ್ರಾಶಸ್ತ್ಯವಾದ ಸಮಯ ನಮಗೆಲ್ಲರಿಗೂ ಗೊತ್ತು ಹಿಂದೂಗಳಿಗೆ. ಸಂಜೆ ಸಮಯ ಗೋಧೂಳಿಯ ಸಮಯ. ಆ ಟೈಮಲ್ಲಿ ನಾವು ದೀಪ ಹಚ್ತೀವಿ, ಆ ಬಾಗಿಲಿಗೆಲ್ಲ ನೀರು ಹಾಕ್ತೀವಿ, ಪೂಜೆ ಮಾಡ್ತೀವಿ ಅಲ್ವಾ. ಆ ಟೈಮಲ್ಲಿ ಮತ್ತೆ ಓಪನ್ ಮಾಡಿ ಒಂದರಿಂದ ಒಂದು ಟೈಮ್ ಓದ್ಬೋದು ಅಥವಾ ಐದು ಸರಿ ಓದ್ಬೋದು. ಅಷ್ಟಾಯ್ತಾ. ಮತ್ತೆ ನಿಮಗೆ ಟೈಮ್ ಇದ್ದರೆ, ರಾತ್ರಿ ಟೈಮ್ ಇದ್ದರೆ, ನಿಮ್ಗೆ ಸಾಧ್ಯವಾದರೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ನೀವು ಮತ್ತೆ ಅಲಾರಾಮ್ ಇಟ್ಕೊಂಡು ಓದ್ಬೋದು. ಇಲ್ಲಿ ನಮ್ಗೆ ಆಗಲಿಲ್ಲ ಅಂತಂದರೆ ಬೇಡ, ಪರವಾಗಿಲ್ಲ. ಸೊ ಟೋಟಲಿ ಒಂದು ದಿನಕ್ಕೆ ಇದು ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸ್ಟಾರ್ಟ್ ಆಗಬೇಕು, ಹನ್ನೊಂದು ಹನ್ನೊಂದು ಟೈಮಿಗೆ. ಅದು ಯಾವಾಗಾದರೂ ಎಂಡ್ ಆಗಲಿ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ಸೊ ಒಂದು ಟೈಮ್ ಅಥವಾ ಐದು ಟೈಮ್ಸ್ ಒಟ್ಟಿಗೆ ಒಂದು ದಿನಕ್ಕೆ ನೀವು ಇಪ್ಪತ್ತೊಂದು ಸಾರಿ ಇದನ್ನ ಮುಗಿಸ್ಬಿಡ್ಬೇಕು. ಪ್ರತಿದಿನ ಇಪ್ಪತ್ತೊಂದು ಸಾರಿ, ಒಂದು ದಿನಕ್ಕೆ ಇಪ್ಪತ್ತೊಂದು ಇಪ್ಪತ್ತೊಂದು ಟೈಮ್ ಇದನ್ನ ನೀವು ಹೇಳ್ಕೊಳ್ಳೇಬೇಕು. ಅದನ್ನ ನೀವು ಓದಬೇಕಾದ್ರೆ ಕಣ್ಮುಂದೆ ತಂದ್ಕೋಬೇಕು. That is called as manifestation. Okay, ನೀವು ಚೀಟಿಲಿ ಏನು ಬರ್ದಿರ್ತೀರಾ ಅದನ್ನ ನೀವು ವರ್ತಮಾನ ಕಾಲದಲ್ಲಿ ಪ್ರೆಸೆಂಟ್ ಟೆನ್ಸಲ್ಲೇ ಬರ್ದಿರಬೇಕು ನಾನು ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಒಂದು ಆಸೆಗಳು ಈಡೇರುವುದಂತೂ ಖಂಡಿತ. ಆದಷ್ಟು ಬೇಗನೆ you can fulfil your manifestation, you can fulfil your wishes ಅಂತಲೇ ಹೇಳ್ತೀನಿ. ಖಂಡಿತವಾಗಿ ನಿಮಗೆ ನಿಮ್ಮ ಒಂದು ಪ್ರಾರ್ಥನೆಯನ್ನ ಈ ಯೂನಿವರ್ಸ್ ಕೇಳ್ಕೊಂಡ್ಬಿಡುತ್ತೆ, ಕೇಳಿಸ್ಕೊಂಡು ನಿಮಗೆ ದಯಪಾಲಿಸ್ಬಿಡುತ್ತೆ. ಆ್ಯಂಡ್ ನಿಮ್ಮ ಒಂದು ಎಸ್ ಕೋರಿಕೆ ನೀರು ನೆರವೇರುತ್ತಾ, ಆ ಒಂದು ಪೇಪರ್ ಏನಿರುತ್ತೆ ಅದನ್ನ ನೀವು ತೆಗೆದ್ಬಿಡಿ. ತೆಗೆದ್ಬಿಟ್ಟು ಅದನ್ನ ಕಣ್ಣಿಗೆ ಹೊತ್ಕೊಂಡು ನೀವೇನು ಬೇಡ, ಆಚೆ ತಗೊಂಡು ಹೋಗಿ ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ಮೇಲೆ ಹತ್ತಿ ಅದನ್ನ ನೀವು ಜಸ್ಟ್ ಅದನ್ನ ತುಂಡು ತುಂಡಾಗಿ ಮಾಡಿ, ಅಂದರೆ ಜಸ್ಟ್ ಹರಿದ್ಬಿಟ್ಟು ಗಾಳಿಗೆ ತೂರ್ಬಿಡಿ. ಅದು ಯೂನಿವರ್ಸ್ ನಿನಗೆ ಅರ್ಪಣೆ ಅಂತ ಅರ್ಥ ಆಯ್ತಾ? ನೆಕ್ಸ್ಟ್ ಬೇಕಾದರೆ ನೀವು ಮತ್ತೆ ಶುಕ್ರವಾರ ಅಥವಾ ಗುರುವಾರ ಅಥವಾ ಭಾನುವಾರ, ಸೋಮವಾರ, ಮಂಗಳವಾರ ಬೇಡ, ಶನಿವಾರ ಬೇಡ, ಯಾವ ಟೈಮಲ್ಲಾದರೂ ಆಗಲಿ ಮತ್ತೆ ಅದೇ ಪ್ರಾಸೆಸ್ನ ನೀವು ರಿಪೀಟ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಮತ್ತೆ ಬೇರೆ ಹೊಸದು ನಾವು ನೀವು ಬಂಗಾರ ಕೊಂಡ್ಕೋಬೇಕಾ, ಅಥವಾ ನಿಮ್ಮ ಮಗುವಿನ ಆರೋಗ್ಯ ಏನಾದರೂ ಚೆನ್ನಾಗಿಲ್ಲದೆ ಇದ್ರೆ, ಎಲ್ಲ ಚೆನ್ನಾಗಾಗಿದೆ, ನನ್ನ ಮಗುವಿನ ಆರೋಗ್ಯ ತುಂಬಾ ಚೆನ್ನಾಗಿದೆ, ನನ್ನ ಮಗು ತುಂಬ ಹೆಲ್ದಿಯಾಗಿದೆ, ತುಂಬ ಜಾಣ ನನ್ನ ಮಗು, ಕ್ಲಾಸಲ್ಲೆಲ್ಲ ಟಾಪರ್ ನನ್ನ ಮಗು ಅನ್ನೋ ಒಂದು ಮ್ಯಾನಿಫೆಸ್ಟೇಷನ್ ನೀವು ಬರ್ಕೋಬೇಕು. ಬಟ್ ಒಂದು ದಿನಕ್ಕೆ ಇಪ್ಪತ್ತೊಂದು ಸಾರಿ ನೀವು ಕಂಪ್ಲೀಟ್ ಮಾಡಲೇಬೇಕು. ರಾತ್ರಿ ಹನ್ನೊಂದರಿಂದ ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ, ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಆ್ಯಂಡ್ ಸಂಜೆ ಗೋಧೂಳಿ ಸಮಯ ಸಮಯದಲ್ಲಿ. ಓಕೆ, ಇದೊಂದು ಇದೊಂದಾದಮೇಲೆ ಮತ್ತೆ ನನ್ನ ಅನುಭವ ನಾನು ಹೇಳ್ತಾ ಇದ್ದೀನಿ. ನನ್ನ ಅನುಭವದಲ್ಲಿ ನಾನು ಇದನ್ನು ನಾನು ಫಾಲೋಅಪ್ ಮಾಡಿದ್ದೀನಿ ಆ್ಯಂಡ್ ಇದನ್ನು ಕೂಡ ಈಗಲೂ ಕೂಡ ಫಾಲೋಅಪ್ ಮಾಡ್ತಾ ಇದ್ದೀನಿ. ಬಟ್ ಇನ್ನೂ ಸ್ವಂತ ನನಗೆ ಕರೆಕ್ಟಾಗಿ ಎಲ್ಲರೂ ಹೇಳ್ಕೊಳ್ಳಲ್ಲ, ಬಟ್ ನಾನು ಇದನ್ನ ಹೇಳ್ಕೊಳ್ತಾ ಇದ್ದೀನಿ because ಎಲ್ಲರಿಗೂ ಒಳ್ಳೇದಾಗಬೇಕು. ಅದೇನು ಅಂದರೆ, ನಾನು ನನ್ನ ಹಸ್ಬೆಂಡ್ನ ಮದುವೆ ಆಗೋದಕ್ಕಿಂತಲೂ ಮುಂಚೆ ತುಂಬಾ ಏನು ತುಂಬಾ ಅಪೋಸಿಷನ್ಸ್ ಬಂತು, because it is a purely love marriage. ತುಂಬಾ ಇಷ್ಟಪಟ್ಟು ಮದುವೆ ಆಗಿದ್ದು ನಾನು ನನ್ನ ಹಸ್ಬೆಂಡ್. ತುಂಬಾ ಅಪೋಸಿಟ್ ಅಪೋಸ್ ತುಂಬ ಇತ್ತು ನನ್ನ ಫ್ಯಾಮಿಲಿ ಕಡೆಯಿಂದ ಆ್ಯಂಡ್ ಈವನ್ ಸೊಸೈಟಿ ಕಡೆಯಿಂದನೂ ಕೂಡ. ನಾನು ತುಂಬಾ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೆ. ಹೋಗ್ತಾ ಬರ್ತಾ ರೋಡಲ್ಲಿ, ಕಾಲೇಜ್ ಹೋಗ್ತಾ ತುಂಬಾ I used to say his name, say his name, say his name. ಅವ್ರ ಹೆಸರನ್ನ ಹೇಳ್ಕೊಳ್ತಾನೆ ಇದ್ದೆ, ಹೇಳ್ಕೊಳ್ತಾನೆ ಇದ್ದೆ. ಯಾವ ರೀತಿ ಅಂದರೆ, you are main, ನೀನು ನನಗೋಸ್ಕರ, ನೀನು ನನ್ನೋನು, ನೀನು ನನ್ನೋನು ಅಂತ ಒಂದು ಹೆಸರನ್ನ ಹೇಳ್ಕೊಳ್ತಾ, ನನ್ನ ಹಸ್ಬೆಂಡ್ ಹೆಸರನ್ನ ಹೇಳ್ಕೊಳ್ತಾ ನಾನು ಓಡಾಡ್ತಾ ಇರ್ತಿದ್ದೆ. ಎಲ್ಲಾದರೂ ಹೋಗಲಿ, ಎಲ್ಲಾದರೂ ಬರಲಿ, ಕಾಲೇಜ್ಗೆ ಹೋಗ್ತಾ ಬರ್ತಾ, ನನ್ನ ಪ್ರೊಫೆಷನ್ಗೆ ಹೋಗ್ತಾ ಬರ್ತಾ ನಾನು ಹೇಳ್ಕೊಳ್ತಾನೆ ಇರ್ತಿದ್ದೆ. ಆ್ಯಂಡ್ ಆತನ ಹೆಸರನ್ನ ಇನ್ಷಿಯಲ್ನ ನಾನು ನನ್ನ ಕೈ ಮೇಲೆ ಬರ್ಕೊಳ್ತಾ ಇರ್ತಿದ್ದೆ. ಇವತ್ತು ಹೇಳ್ತಾ ಇದ್ದೀನಿ, ಅದು ಯಾರ ಹತ್ರ ನಾನು ಹೇಳಿರಲಿಲ್ಲ, ನಾನೊಬ್ಳಿಗೆ ಮಾತ್ರ ಗೊತ್ತು, ಈವನ್ ಅವ್ರಿಗೂ ಕೂಡ ಗೊತ್ತಿಲ್ಲ. Don't know ಅವ್ರು ಈ ವಿಡಿಯೋ ನೋಡ್ತಾರೋ ಇಲ್ಲೋ, ಬಟ್ ಇದಂತೂ ನಿಜ. ಅವರ ಹೆಸರಿನ ಇನ್ಷಿಯಲ್ನ ನಾನು ಯಾವಾಗಲೂ ಎಡಗೈ ಮೇಲೆ ಬಲಗೈ ಮೇಲೆ ಬರ್ಕೊಳ್ತಾ ಇರ್ತಿದ್ದೆ. ಯಾವಾಗ ಅದು ನನಗೆ ಟೈಮ್ ಇದ್ದಾಗ ಜಸ್ಟ್ ನೋಡ್ಕೊಳ್ತಾ ಇರ್ತಿದ್ದೆ. ಅದನ್ನ ಅದನ್ನ ನೋಡ್ಕೊತ ಒಂದು ಅವರ ಒಂದು ಮುಖನ, ಅವರ ರೂಪನ ಕಣ್ಮುಂದೆ ತಂದ್ಕೊಳ್ತಾ ಇರ್ತಿದ್ದೆ. ಇದನ್ನು ಕೂಡ ನೀವು ಮಾಡಬಹುದು. And today beyond all the oppositions, ಎಲ್ಲರ ಒಂದು ವಿರೋಧ ಇದ್ರೂ ಕೂಡ ಫೈನಲಿ ಎಲ್ಲರೂ ಒಪ್ಪಿಗೆ ಕೊಟ್ಟು ಎಲ್ಲರೂ ನಿಂತು ನಮ್ಮ ಮದುವೆ ಮಾಡಿದ್ರು. And today we are a very happy couples. ತುಂಬ ಖುಷಿಯಾಗಿದ್ದೀವಿ ಆ್ಯಂಡ್ ತುಂಬ ಖುಷಿಯಾಗಿದ್ದೀವಿ. ಏನು ಹೇಳ್ತಾ ಇದ್ದೀನಿ ಅಂದರೆ, ಆ ರೀತಿ ಮಾಡಿದ್ರಿಂದ ಕೂಡ ನಿಮಗೆ ನಿಮ್ಮ ಒಂದು ಆಸೆಗಳು, ಕೋರಿಕೆಗಳು ನೆರವೇರುತ್ತೆ. ಯಾವ ರೀತಿ ಅಂದರೆ, I repeat, ನೀವು ಮನಸ್ಸಲ್ಲಿ ಅಂದ್ಕೊಳ್ತಾ ಇರಬೇಕು ಪ್ರೆಸೆಂಟ್ ಟೆನ್ಸಲ್ಲಿ. ನೀವು ಫಾರ್ ಎಕ್ಸಾಂಪಲ್, ನಾನೀಗಾಗಲೇ ಮನೆ ಕಟ್ಸ್ಬಿಟ್ಟಿದ್ದೀನಿ, ನಾನೀಗಾಗಲೇ ಮನೆ ಕಟ್ಸ್ಬಿಟ್ಟಿದ್ದೀನಿ, ನಾನೀಗಾಗಲೇ, ನೀವು ಯಾವ ಟೈಮ್ ಸಿಗುತ್ತೋ ಆವಾಗ, ಇದೇ ಟೈಮ್ ಸ್ಪೆಸಿಫಿಕ್ ಟೈಮ್ ಅನ್ನೋದು ಏನೂ ಇಲ್ಲ, ಯಾವುದೇ ರೀತಿಯ ರೆಸ್ಟ್ರಿಕ್ಷನ್ಸ್ ಇಲ್ಲ, ಟೈಮಿಂಗ್ಸ್ ರೆಸ್ಟ್ರಿಕ್ಷನ್ಸ್ ಇಲ್ಲ. ನೀವು ಸ್ನಾನ ಮಾಡಿರಲೇಬೇಕು, ನೀವು ಶುಚಿತ್ವ ಕಾಪಾಡ್ಕೊಳ್ಳೇಬೇಕು, ನೀವು ಪೀರಿಯಡ್ಸ್ ಆಗಿದ್ದೀರಾ ಏನು ಪರವಾಗಿಲ್ಲ, ಒಟ್ಟಿಗೆ ನಿಮ್ಮ ಮನಸ್ಸಲ್ಲಿ ಮನಸ್ಸು ಶುದ್ಧವಾಗಿರಬೇಕು ಈ ಒಂದು manifestation ಮಾಡೋಕ್ಕೆ ಅಷ್ಟೇ. ಓಕೆ, ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ತಾ ಇರಬೇಕು, ಬಟ್ ಮನಸ್ಸು ಶುದ್ಧವಾಗಿರಬೇಕು. ನಿಮ್ಮ ಒಂದು ಒಂದು ಗೋಲ್ ಏನಿರುತ್ತೆ ಅದು ನೈತಿಕವಾಗಿರಬೇಕು ಅಷ್ಟೇ. ನಿಮಗೆ ಯಾವ ಟೈಮ್ ಸಿಗುತ್ತೋ ಅದನ್ನ ಅಂದ್ಕೊಳ್ತಾ ಇರಿ. ಆ್ಯಂಡ್ ನಿಮಗೆ ಏನಾದರೂ ಮನೆ ಬೇಕಾ, ಮನೆ ಅಂತ ಬರ್ಕೊಳ್ಳಿ ಎರಡು ಕೈ ಮೇಲೂ. ಯಾವುದೇ ಪೆನ್ ಆಗಿರ್ಬೋದು, ಯಾವ ಕಲರ್ ಪೆನ್ನೇ ಆಗಿರ್ಬೋದು. ಅಥವಾ ನಿಮಗೆ ಮಕ್ಕಳು, ಕೆಲವರು ಮಕ್ಕಳಿರಲ್ಲ, ಮಕ್ಕಳು ಒಂದು ಸಮಸ್ಯೆ ಇರ್ತೀಯಾ, ಮಕ್ಕಳು, ನನಗೆ ಒಂದು ಮಗು ಬೇಕು, ಗಂಡಾಗಲಿ ಹೆಣ್ಣಾಗಲಿ, ಅದ್ರ ಬಗ್ಗೆ ಸ್ಪೆಸಿಫಿಕೇಶನ್ ಬೇಡ, ಮಗು ಮಗು ಅಂತ ಬರ್ಕೊಳ್ಳಿ. ನನಗೆ ಮಗು ಈಗಾಗಲೇ ಆಗೋಗಿದೆ, ನನಗೆ ಮಗು ಈಗಾಗಲೇ ಆಗೋಗಿದೆ, ನನಗೆ ಮಗು ತುಂಬ ಒಳ್ಳೆ ಪುಟ್ಟ ಮುದ್ದಾಗಿರೋ ಒಂದು ಅಂತ ಮಗು ನನಗಾಗಲೇ ಆಗೋಗಿದೆ, ತುಂಬ ಚೆನ್ನಾಗಿದೆ ಮಗು ಅಂತ ಬಿಡ್ಕೊಳ್ತಾ ಅಂದ್ಕೊಳ್ತಾ ಹೋಗಿ ಪ್ರೆಸೆಂಟ್ ಟೆನ್ಸಲ್ಲಿ. ಓಕೆ, ಖಂಡಿತವಾಗಿಯೂ ನೆರವೇರುತ್ತೆ, ನನ್ನ ಓನ್ ಎಕ್ಸ್ಪೀರಿಯನ್ಸ್. ಸೊ ಈ ರೀತಿ ನೀವು ಮಾಡ್ತಾ ಹೋಗಿ, ಖಂಡಿತವಾಗಿಯೂ ಒಂದೊಂದು ಮಾತ್ರ ಅಟ್ ಎ ಟೈಮ್ ಒಂದು ಒಂದು ಕೋರಿಕೆನ ಮಾತ್ರ ಕೇಳ್ಕೊಳ್ತಾ ಹೋಗಿ, ಅದಾದ ನಂತರ ಇನ್ನೊಂದು ಕೋರಿಕೆ, ಈ ರೀತಿ ಮಾಡ್ತಾ ಹೋಗಿ ಫ್ರೆಂಡ್ಸ್. ಖಂಡಿತವಾಗಿ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನನ್ನ ಓನ್ ಎಕ್ಸ್ಪೀರಿಯನ್ಸ್ ಕೂಡ ಹೇಳ್ತಾ ಇದ್ದೀನಿ. ಇದ್ರ ರಿಗಾರ್ಡಿಂಗ್ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗಿಯೂ ಬಂದು ನೀವು ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ. I promise ನಿಮ್ಮ ಎಲ್ಲ ಡೌಟ್ಸ್ನ ನಾನು ಕ್ಲಿಯರ್ ಮಾಡ್ತೀನಿ. ಇವತ್ತು ಶುಕ್ರವಾರ, ಇವತ್ತೇ ಇದನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಅದು ಶ್ರಾವಣ ಶುಕ್ರವಾರ ತುಂಬಾನೇ ಒಳ್ಳೆಯದು. ಆ ತಾಯಿ ಮಹಾಲಕ್ಷ್ಮಿ, ತಾಯಿ ಚಾಮುಂಡೇಶ್ವರಿ, ಎಲ್ಲ ದೇವಾನು ದೇವತೆಗಳು ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾನೇ ಇಷ್ಟ ಆಯಿತು. ಯಾಕಂದರೆ ಇದರಲ್ಲಿ manifestation ಯಾವ ರೀತಿ ಮಾಡಬೇಕು, ಯಾವ ಟೈಮಿಂಗಲ್ಲಿ ಮಾಡಬೇಕು, ಹಾಗೂ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
This is a very genuine experience. Honest ಆಗಿ ಹೇಳಿದ್ದೀನಿ ನನ್ನ ಓನ್ ಎಕ್ಸ್ಪೀರಿಯನ್ಸ್. ಯಾರು ಕೂಡ ಹೇಳ್ಕೊಳ್ಳಲ್ಲ, ಬಟ್ ನಾನು ಹೇಳ್ಕೊಳ್ಳಿದ್ದೀನಿ, ಯಾಕಂದರೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ. I am blessed with a very good and very handsome child, very good and humble and very great and honest husband ಅಂತ ಹೇಳ್ತಾ ಇದ್ದೀನಿ. ಎಲ್ಲರ ಆಶೀರ್ವಾದ ನನ್ನ ಒಂದು ಕುಟುಂಬದ ಮೇಲಿರಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ, ಅನ್ಯಾಯ ಆದವರಿಗೆ ನ್ಯಾಯ ಸಿಗಲಿ, ಯಾರಿಗೂ ಮತ್ತೆ ಅನ್ಯಾಯ ಆಗೋದು ಬೇಡ ಅಂತ ಕೇಳ್ಕೊಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.